ಸ್ಟಾರ್ಟ್.
ನಮಸ್ಕಾರ ಯಶು ಮಾಮ ಅವರಿಗೆ, ಯೂಟ್ಯೂಬ್ ಮಾಮನವರಿಗೆ ನಮಸ್ಕಾರ.
ನಮಸ್ಕಾರ. ನೀವು ಮಾದಿಹಳ್ಳಿ ಜನಾರ್ದನ ಅಯ್ಯಂಗಾರ್,
ಹೌದು, ಮಾದಿಹಳ್ಳಿ ಜನಾರ್ದನ ಅಯ್ಯಂಗಾರು.
ಭದ್ರಾವತಿಲಿ ಬೇಕರಿ ಇಟ್ಟಿದ್ದೀರಿ.
ಹೌದು, ಭದ್ರಾವತಿಲಿ ಬೇಕರಿ ಇಟ್ಟಿದ್ದೀನಿ. ನನ್ನನ್ನ ಜನ ಕುಟ್ಟಿ ಅಂತ ಕರೀತಾರೆ ಎಲ್ಲ.
ಹೌದೌದು, ನಿಮ್ಮನ್ನ ನೋಡಿದ್ದೀವಿ. ನಿಮ್ಮ ಜೊತೆ ನಾವು ಸಂಭಾಷಣೆ ಮಾತಾಡಿ ನಮ್ಗೆ ಬಹಳ ಸಂತೋಷ ಆಯ್ತು ಸರ್.
ನಮಗೂ ಅಷ್ಟೇ ಬಹಳ ಸಂತೋಷ ಆಯ್ತು.
ನೀವು ನಿಮ್ಮ ಲಾಸ್ ಏಂಜಲ್, ಅಮೆರಿಕ ಲಾಸ್ ಏಂಜಲ್ ನಿಮ್ಮ ಮನೆಯವರೆಲ್ಲ ವಿಡಿಯೋ ನೋಡಿ ಬಹಳ ಚೆನ್ನಾಗಿದೆ ಅಂತ ಆನಂದ ಪಟ್ಟಿದ್ದು ಕೇಳಿದ್ದೀನಿ ನಿಮ್ಮ ಬಾಯಿಂದ.
ಹೌದು ಹೌದು ಹೌದು.
ಹಾಗೆ ನಿಮ್ಮ ಮಾದಿಹಳ್ಳಿಯಲ್ಲಿ ಅಡಿಗೆ ಸಂಪತ್ತ ಅಯ್ಯಂಗಾರ ಇದ್ದಾರಲ್ಲ, ಅವರು ಎಲ್ಲಾ ಕಡೆಗೂ ಸಾವಿರಾರು ಮದುವೆಗಳನ್ನ ಮಾಡಿಸಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು.
ಅವ್ರನ್ನ ನಾವು ನೋಡಿದ್ದೀವಿ.
ಹೌದು.
ಅವರ ನಿಮ್ಮ ಮನದ ಮಾತು ಹೇಗಿದೆ ಅಂತ ಒಂದ್ ಎರಡು ಸರಿ ತಿಳಿಸಿದ್ರೆ
ಖಂಡಿತ ತಿಳಿಸ್ತೀನಿ ಮಾಮ.
ನಮ್ಮ ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗ್ಲಿ ಅನ್ನೋದಕ್ಕೋಸ್ಕರ ನಾವು ತಮ್ಮ ಅಭಿಪ್ರಾಯವನ್ನ ಕೇಳ್ತಾ ಇದ್ದೇವೆ.
ಹೌದು ಹೌದು
ತಾವು ಹೇಳೋದಕ್ಕೆ ಸಾಧ್ಯನೇ?
ಹೇಳ್ತೀನಿ ಮಾಮ, ಈಗಲೇ ಹೇಳ್ತೀನಿ.
ಹೇಳಿ ಹೇಳಿ ಹೇಳಿ.
ಹೇಳ್ತೀನಿ. ಸಂಪತ್ ಅಯ್ಯಂಗಾರು ಬಹಳ ಸರಳವಾದ ವ್ಯಕ್ತಿ ಮಾಮ.
Okay sir.
ಬಹಳ ಸರಳವಾದ ವ್ಯಕ್ತಿ.
ಕನ್ನಡದಲ್ಲಿ ಹೇಳ್ಬಿಡಿ ಸರ್, ಎಲ್ಲರಿಗೂ ಅರ್ಥ ಆಗ್ಬಿಡ್ಲಿ.
ಹೌದು.
ಹೇಳಿ ಸರ್.
ತುಂಬಾ ಸರಳವಾದ ವ್ಯಕ್ತಿ.
ಓಕೆ.
ಅಡಿಗೆ ಕಾಂಟ್ರಾಕ್ಟ್ರು.
Okay sir.
ನನಗೆ ತಿಳಿದಂಗೆ ಇತ್ತೀಚೆಗೆ 30 ವರ್ಷದಿಂದ ಅವರು ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾರೆ, ಅಡಿಗೆ ಕಾಂಟ್ರಾಕ್ಟು.
Okay sir.
ಅವರು ಆ ಅಡಿಗೆ ಕಾಂಟ್ರಾಕ್ಟ್ ಅಂದ್ರೆ ಅದನ್ನ ಒಂದು ಪೂರ್ತಿ ವ್ಯಾವಹಾರಿಕವಾಗಿ ಮಾಡ್ತಾ ಇಲ್ಲ, ಒಂಥರ ಸೇವೆ ಅನ್ನೋ ರೂಪದಲ್ಲಿ, ಸೇವಾ ರೂಪದಲ್ಲಿ ಮಾಡ್ತಾ ಇದ್ದಾರೆ.
Okay sir. ಹೇಳಿ ಸರ್.
ಆ ತರ ಏನಿಲ್ಲ.
ಹಾ
ಒಂದು ಮಿನಿಮಮ್ ಧಾರ್ಮಿಕವಾಗಿ ಧರ್ಮವಾಗಿ ಏನು ಒಂದು ಲಾಭ ಇಟ್ಕೋಬೇಕು ಅಷ್ಟು ಲಾಭ ಇಟ್ಕೊಂಡು ಜನಗಳಿಗೆ ಬಹಳ ಸುಲಭವಾಗಿ ಸರಳವಾಗಿ ಸಿಗ್ತಾರೆ.
ಹಾ
ಆಮೇಲೆ ಯಾವುದನ್ನು ಪರಿಸ್ಥಿತಿ ತಕ್ಕಂತೆ ನಮ್ಮ ಯಾರು ಸಮಾರಂಭ ಮಾಡ್ತಾರೆ ಅವ್ರಿಗೆ ಅನುಕೂಲ ಆಗಂಗೆ ಎಲ್ಲದನ್ನು ಮಾಡ್ಕೊಡ್ತಾರೆ ಸಮಯಕ್ಕೆ ತಕ್ಕಂತೆ.
ಹೌದು.
ಆಮೇಲೆ ಸ್ವಲ್ಪ ಏನೋ ಈ ಸಮಾರಂಭ ನಡೆಸುವಂತವರಿಗೆ ಸ್ವಲ್ಪ ಏನಾದ್ರೂ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರೋರು ಅಂತ ಆಗ್ಬಿಟ್ರೆ ಅವ್ರು ಏನ್ ಮಾಡ್ತಾರೆ, ಅದನ್ನ ಅಂತ ಕಡೆ ಲಾಭನೇ ಎಕ್ಸ್ಪೆಕ್ಟ್ ಮಾಡಲ್ಲ, ನನಗೆ ಖರ್ಚು ಕೊಟ್ಟು ಸಾಕು ಅಂತಾರೆ.
ರೀಸನಬಲ್ ಹಾ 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 ಹಾ
ನನಗೇನು ಉಳಿಯೋದ್ ಬೇಡ, ನನ್ನ ಲೇಬರ್ಸ್ಗೆ ನನ್ನ ಹತ್ರ ಏನು ಕೆಲ್ಸಕ್ಕೆ ಬರ್ತಾರೆ ಜನ, ಅವ್ರಿಗೆ ಒಂದ್ ಲೇಬರ್ ಕೊಡಂಗ ಆಗ್ಬಿಟ್ರೆ ಸಾಕು.
ಹಾ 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 ಹಾ
ನಮ್ಗೆ ದೇವರೆಲ್ಲ ಕೊಡ್ತಾನೆ, ಇನ್ನೊಂದ್ ಕಡೆ ಒಳ್ಳೆ ಕೆಲಸ ಕೊಡ್ತಾನೆ, ಜನ ಮೆಚ್ಚಿ ನನಗೆ ಟಿಪ್ಸ್ ಕೊಡ್ತಾರೆ, ನನಗೆ ಸಂಭಾವನೆ ಕೊಡ್ತಾರೆ, ಅದೇ ಸಾಕು ಅಂತಾರೆ.
ಹೌದು. ಹಾ, ನಾವು ಅವ್ರನ್ನ ಒಂದು ಎರಡ್ ಮೂರ್ ಕಡೆ ನೋಡಿದ್ದೀವಿ. ಅವರ ಕೈಯಲ್ಲಿ ಊಟನೂ ಮಾಡಿದೀವಿ, ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಆಮೇಲೆ ಮತ್ತೆ ಮೊನ್ನೆ ಮಾದಿಹಳ್ಳಿ ರಥೋತ್ಸವದಲ್ಲೂ ಪಾಪ ಅಡಿಗೆ ಎಲ್ಲ ಮಾಡಿದ್ರು ಸಾವಿರಾರು ಜನಕ್ಕೆ.
ಹೌದು ಹೌದು.
ಎಲ್ಲಾರನ್ನು ವಿಚಾರಿಸಿದಾಗ ಎಲ್ಲಾರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಡಿಗೆ ಅಂತ ಹೇಳಿದ್ರು.
ಹ್ಮ್
ಅವ್ರನ್ನೂ ಮಾತಾಡ್ಸ್ಕೊಂಡ್ ಬಂದ್ವಿ.
ಹ್ಮ್ ಹ್ಮ್
ಆಮೇಲೆ ನೀವು ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಿದ್ದು ಇನ್ನೂ ಒಂದ್ ಸ್ವಲ್ಪ ಸಂತೋಷ ಆಯ್ತು.
ಹೌದು.
ನಮ್ಮ ಶ್ರೀ ವೈಷ್ಣವರು ಎಲ್ಲೆಲ್ಲಿದ್ದಾರೆ, ಅವರು ಬಡವರು, ನಾ ಹೇಳಿದ್ದು ಶ್ರೀಮಂತರು ದುಡ್ಡು ಕೊಟ್ಟು ಚೆನ್ನಾಗಿ ಮಾಡಿಸ್ತಾರೆ, ಬೇರೆ ಕೈಯಲ್ಲಿ ಬಿಡಿ, ಅದ್ ಬೇರೆ ವಿಚಾರ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ತಮ್ಮ ಕಡಿಮೆ ದರ್ಜೆಗೆ ಆಗ್ಬೇಕು ಅಂತ ಇದ್ದವರು ಈ ಸಂಪತ್ ಅಯ್ಯಂಗಾರ್ ಮಾದಿಹಳ್ಳಿಯವರು, ಅವ್ರು ಬೆಂಗಳೂರಲ್ಲಿ ಇರ್ತಾರೆ ಸದಾಗಿ.
ಹೌದು ಹೌದು.
ಅವ್ರನ್ನ ಭೇಟಿ ಮಾಡಿ ಅವ್ರ ಕೈಲಿ ಮಾಡಿಸ್ಕೊಂಡು ತುಂಬಾ ಅನುಕೂಲ ಅನ್ನೋ ಒಂದು ದೃಷ್ಟಿಲಿ ತಮ್ಮ ಮನದಾಳ ಮಾತು ಹೇಳಿದ್ರಿ ಸರ್.
ಹೌದು. ಹೌದು ಹೌದು.
ಹೌದು ಸರ್, ನಮಗೂ ಭಾರಿ ಕೇಳಿ ಒಂದು ಸಂತೋಷ ಆಯ್ತು.
ಹೌದು ಮಾಮ, ತುಂಬಾ ಸಂತೋಷ ಮಾಮ.
ಆಗ್ಲಿ ಮಾಮ, ಬಹಳ ಬಹಳ ಧನ್ಯವಾದಗಳು ಮಾಮ.
ಧನ್ಯವಾದಗಳು.
ಹೆಸರು?
ಜಯರಾಮ್.
ಜೈರಾಮ್. ನೀವು YouTube Mama Hullikal ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತಾ ಇದ್ದೇನೆ.
ಹೇಗ್ ಬರ್ತಾ ಇದೆ?
ತುಂಬಾ ಚೆನ್ನಾಗಿ ಬರ್ತಾ ಇದೆ.
ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಬಹಳ ಡೀಟೈಲ್ ಆಗಿದೆ. ಎಲ್ಲಾರ್ದು ಫೋಟೋಗ್ರಫಿ ಬಹಳ ಚೆನ್ನಾಗಿದೆ. ಎಲ್ಲಾರು ಐಡೆಂಟಿಫೈ ಮಾಡ್ಕೊಂಡು ಕಾರ್ಯಕ್ರಮ ಚೆನ್ನಾಗಿ ಕವರ್ ಮಾಡ್ತೀರಾ. ಬಹಳ ಖುಷಿ ಆಯ್ತು ನೋಡಿ.
ನಿಮ್ದು ಸ್ಥಳ? ಸ್ಥಳ?
ಹಾ, ನಮ್ದು ಕಣಿಯಾರ.
ಸ್ಥಳ? ಓ, ಕಣಿಯಾರು. ಓ, ಗೊತ್ತು ಗೊತ್ತು, ಹುಲಿಕಲ್ ಹತ್ರ Kaniyar. Okay, thank you sir, thank you.
ಪ್ರಿಯ ವೀಕ್ಷಕರೇ, ನಾವು ಮದುವೆ, ಮುಂಜಿ ಮತ್ತು ಇನ್ನಿತರ ಶುಭ ಕಾರ್ಯಕ್ರಮಕ್ಕೆ ಹೋಗಿರುತ್ತೇವೆ. ಶುಭ ಕಾರ್ಯಕ್ರಮವನ್ನು ನೋಡಿದ ನಂತರ ಬರುವಾಗ ನಾವು ಊಟವನ್ನು ಮಾಡಿಕೊಂಡು ಬರುತ್ತೇವೆ. ಊಟ ಚೆನ್ನಾಗಿಲ್ಲ ಎಂದರೆ ಎಷ್ಟೇ ನಾವು ಖರ್ಚು ಮಾಡಿದ್ದರೂ ಫಂಕ್ಷನ್ನಿನಲ್ಲಿ ಅದಕ್ಕೆ ಒಂದು ಬೆಲೆಯೇ ಇರುವುದಿಲ್ಲ. ಆದರೆ ಊಟ ಚೆನ್ನಾಗಿದೆ ಎಂದು ಹೇಳಿದರೆ ಫಂಕ್ಷನ್ನೇ ಭಾರಿ ಅದ್ಭುತವಾಗಿ ನಡೆಯಿತು ಎಂದು ಹೇಳುವರು, ಆನಂದ ಪಡುವರನ್ನು ನಾವು ನೋಡಿದ್ದೇವೆ. ಹಾಗೆ ಅಂತಹ ಸಮಾರಂಭಗಳಿಗೆ ನಮಗೆ ಉತ್ತಮವಾಗಿ, ರುಚಿಯಾಗಿ, ಶುಚಿಯಾಗಿ ಅಡಿಗೆ ಮಾಡತಕ್ಕಂಥವರು, ಸಮಾಧಾನವಾಗಿ ಬಡಿಸತಕ್ಕಂಥವರು ಇರಬೇಕು ಎಂದು ನಾವು ಕೆಲವು ಬಾರಿ ಎಲ್ಲೆಲ್ಲಿ ಇರುತ್ತಾರೆ ಅವರನ್ನೆಲ್ಲರನ್ನು ನಾವು ವಿಚಾರಿಸುತ್ತೇವೆ. ಅಂತಹ ಸಂದರ್ಭಗಳಲ್ಲಿ ನಾವು ಒಳ್ಳೆಯವರನ್ನು ಕರೆದುಕೊಂಡು ಬಂದು ಅಡಿಗೆ ಮಾಡಿಸುತ್ತೇವೆ. ಹಾಗೆ ಇಲ್ಲಿ ಮಾದಿಹಳ್ಳಿ ಸಂಪತ್ತ ಅಯ್ಯಂಗಾರ್ ಅವರು 30 ವರ್ಷಗಳಿಂದ ತಮ್ಮ ನಿರಂತರ ಸೇವೆಯನ್ನು ಅಡಿಗೆ ಕಾಂಟ್ರಾಕ್ಟರಾಗಿ ಮಾಡಿಕೊಂಡು ಈಗ ಅವರ ಮಕ್ಕಳು ಸಹ ಮಾಡುತ್ತಾ ಇದ್ದಿರುವ ಸಂದರ್ಭವನ್ನು ನಾವು ನೋಡಿದೆವು. ಅವರ ಮಕ್ಕಳು ಈ ಶುಭ ಸಮಾರಂಭಕ್ಕೆ ಬಂದು ಫುಲ್ ಎಲ್ಲ ಅವರೇ ವಹಿಸಿಕೊಂಡು ಅಡಿಗೆಯನ್ನು ಉಸ್ತುವಾರಿಯನ್ನು ವಹಿಸಿಕೊಂಡು ಅಡಿಗೆಯನ್ನು ಮಾಡಿ ಸಮಾಧಾನವಾಗಿ ಬಡಿಸಿ ಎಲ್ಲವನ್ನ ಮಾಡುತ್ತಿದ್ದರು. ಆಗ ನಾವು ಹೋಗಿ ಊಟ ಮಾಡತಕ್ಕಂತಹ ಜನರನ್ನು ವಿಚಾರಿಸಿದಾಗ ಅವರು ಅಡಿಗೆ ತುಂಬ ಚೆನ್ನಾಗಿದೆ ಎಂದು ಆನಂದಪಟ್ಟರು. ಏಕೆಂದರೆ ನಾವು ಅಡಿಗೆ ಮಾಡುವವರಿಗೆ ಸ್ಫೂರ್ತಿಯಾಗಿ ಅವರಿಗೆ ಹುಮ್ಮಸ್ಸು ಬರುವ ಹಾಗೆ ನಾವು ಅವರಿಗೆ ಮಾಡಿದಾಗ ಮುಂದಿನ ಕಾರ್ಯಕ್ರಮದಲ್ಲಿ ಅವರು ಇನ್ನೂ ತುಂಬ ಚೆನ್ನಾಗಿ ಮಾಡಲು ಮತ್ತು ಅವರು ಬೆಳೆಯಲು ಅವಕಾಶವಿರುತ್ತದೆ. ಅಡಿಗೆಯವರು ರುಚಿಯಾಗಿ ಮಾಡಿದ್ದರೆ ನಮ್ಮ ಶುಭ ಕಾರ್ಯಕ್ರಮ 100ಕ್ಕೆ 100 ಸುಗಮವಾಗಿ ನಡೆಯಿತು ಎಂದು ಎಲ್ಲರೂ ಹೇಳುತ್ತಾರೆ. ಆದ್ದರಿಂದ ಇಂತಹ ಅಡಿಗೆ ಕಾರ್ಯಕ್ರಮ ನಿಮಗೆ ಬೇಕು ಎಂದರೆ ಇಲ್ಲಿ ಮೇಲೆ ಕೊಟ್ಟಿರ್ತಕ್ಕಂಥ ವಿಳಾಸಕ್ಕೆ ಫೋನ್ ಮಾಡಿ ಬುಕ್ ಮಾಡಿ ನೀವು ನಿಮ್ಮ ಶುಭ ಕಾರ್ಯಕ್ರಮಕ್ಕೆ ಕರೆಸಿ ಉನ್ನತವಾದ ಉತ್ತಮ ದರ್ಜೆಯಲ್ಲಿ ಅಡಿಗೆಯನ್ನು ಮಾಡಿಸಿ ನೀವು ಆನಂದ ಪಡಬಹುದು ಎಂಬುದರಲ್ಲಿ ಎರಡು ಸಂಶಯವಿಲ್ಲ. ಈ ವಿಡಿಯೋವನ್ನು YouTube ಮಾಮ ಅವರು ಹೋಗಿ ಖುದ್ದಾಗಿ ತೆಗೆದು ತೋರಿಸುತ್ತಿದ್ದಾರೆ. ಕೇಳೋಣ ಬನ್ನಿ. ಧನ್ಯವಾದಗಳು. ಊಟ ಮಾಡುವವರ ಸಂದರ್ಭವನ್ನು ಹೇಗಿದೆ ನೋಡಿ ಕೇಳುವನ ಬನ್ನಿ.
ಪಾನ್ ಬೀಡ ಊಟ ಆದಮೇಲೆ ಎಲ್ಲರಿಗೂ ಪಾನ್ ಬೀಡ ಮಾಡ್ಕೊಡ್ತೀರಿ, ಹೇಗೆ ಹಾಕ್ತೀರಿ ತೋರಿಸಿ. ಹೇಗಿದೆ ಊಟ? ಚೆನ್ನಾಗಿದೆ. Super super. Okay okay sir, ಹೇಗಿದೆ ಊಟ? Super. Thank you, thank you, thank you.
ಅಮ್ಮ, ಖಾಲಿ ಎಲೆ ತೆಗಿತಾ ಇದ್ದಾರೆ, ಕ್ಲೀನಾಗಿ ಊಟ ಮಾಡ್ತಾ ಇದ್ದಾರೆ ನೋಡಿ ಅಂತ. ಹೇಗೆ? ಹಾಂ ಹಾಂ ಹಾಂ. ಊಟ ಹೇಗಿದೆ ಸರ್?
ಫಸ್ಟ್ ನೋಡಿ ಸರ್.
ಚೆನ್ನಾಗಿದೆ.
ನೋಡಿ.
ಅದು ಅದು ಸೂಪರ್.
ಅಂತ ಆಯ್ತಲ್ಲ ಸರ್ ಈಗ.
ಆಗಲಿ ಸರ್, ಆಗಲಿ ಸರ್. ಯಾಕೆಂದರೆ ಅಡುಗೆ ಮಾಡಿರ್ತಾರೆ ನೋಡಿ, ಅವರಿಗೆ ತಿಳಿಬೇಕು. ನಾವು ಊಟ ಮಾಡ್ತೀವಿ, ಕೈ ತೊಳ್ಕೊಂಡು ಹೋಗ್ಬಿಡ್ತೀವಿ.
ಇಲ್ಲ, ಹೇಳ್ತೀನಿ.
ಹೇಗಿದೆ ಪದಾರ್ಥ ಎಲ್ಲ ಚೆನ್ನಾಗಿದೆ.
ಇಲ್ಲ, ಜನ ಫೀಡ್ಬ್ಯಾಕ್ ಅಡಿಗೆ ಚೆನ್ನಾಗಿತ್ತು, thanks ಅಂತ ಹೇಳ್ತೀವಿ.
Okay okay okay, thank you, thank you. Super, thank you, thank you. ಸ್ವಲ್ಪ ಸ್ವಲ್ಪ ಒಂದು ನಿಮಿಷ. ಸ್ವಾಮೀಜಿ, ಊಟ ಹೇಗಿದೆ? ಊಟ ಚೆನ್ನಾಗಿದೆ. ಅಮ್ಮ, ಹೇಗಿದೆ ಅಮ್ಮ ಊಟ? ಚೆನ್ನಾಗಿದೆ ಊಟ. Thank you, thank you. ಹಾಂ, ಸ್ವಲ್ಪ ತಡೀಪ, ಒಂದೇ ಒಂದು ಸೆಕೆಂಡ್ ಅಣ್ಣ, ನಾವು ಹೋಗ್ಬಿಡ್ತೀವಿ. ನಿಧಾನ ವಿಚಾರಿಸಿ ಸರ್, ನಿಧಾನ ವಿಚಾರಿಸಿ. ಆಯ್ತಾ? Thank you, thank you. ಚೆನ್ನಾಗಿದೆ ಊಟ. ಓಕೆ. ಹಾಯ್ ಪಾಪು, ಊಟ ಚೆನ್ನಾಗಿದೆ, ಊಟ ಚೆನ್ನಾಗಿದೆ, super. Thank you, thank you. ಹಾಂ, ಗೈಡೆನ್ಸ್, ಅಡುಗೆ ಮಾಡೋರಿಗೆ ಪ್ರೋತ್ಸಾಹ.
ಎವಿಡೆನ್ಸ್. ಹಂಗೆ.
ಹಾಂ, ನಾವು ತಿಂತೀವಿ, ಊಟ ಮಾಡ್ತೀವಿ, ಕೈ ತೊಳ್ಕೊಂಡು ಹೊರಟೋಗ್ಬಿಡ್ತೀವಿ.
ನೋಡಿ ಇಲ್ಲಿ.
ಹಾಂ, ಅದು ಇವಾಗ ಅಡುಗೆಯವರಿಗೆ ನೀವು ಊಟ ಮಾಡಿ ಚೆನ್ನಾಗಿದೆ ಅಂದರೆ ಅವರಿಗೆ ಇನ್ನೂ ಸಂತೋಷ ಆಗುತ್ತೆ. ಬೇರೆಯವರು ಸಹ ಅವರಿಗೆ ಬುಕ್ ಮಾಡ್ಕೋತಾರೆ, ಮದುವೆ ಕಾರ್ಯಕ್ರಮ, ಶುಭ ಕಾರ್ಯಕ್ರಮ, ಈ ಥರದಕ್ಕೆಲ್ಲ. ಅದಕ್ಕೆ ಕೇಳೋದು ಹೇಗಿದೆ ಊಟ.
ಭಾಳ ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ. ಹಾಂ ಅಮ್ಮ, ಇವಾಗ ನೀವು ತಿಂದ್ರಲ್ಲ, ಊಟ ಮಾಡ್ತಾಯಿದ್ದೀರಿ, ಹೇಗಿದೆ? ಎಲ್ಲ ಚೆನ್ನಾಗಿದೆ ಕಾರ್ಯಕ್ರಮ, ಅಡುಗೆದು ತುಂಬ ಚೆನ್ನಾಗಿದೆ. ಅವ್ರಿಗೂ ಧನ್ಯವಾದನ ನಿಮ್ಮ ಮೂಲಕ ನಾವು ಅವ್ರಿಗೆ ತಿಳಿಸ್ತೀವಮ್ಮ.
ಏನಿದು?
ರಸ್ಮಲೈ, ರಸ್ಮಲೈ, ರಸ್ಮಲೈ.
ರಸಮಲೈ. ಇಲ್ಲಿ ಒಂದು ಡಬ್ಬಿ ತೆಗಿಯಪ್ಪ. ಅಮ್ಮ ಅವ್ರ ಕೈಗೆ, ಅಮ್ಮ ಅಲ್ಲಿ. ಹಾಂ, ಹಾಗೆ ಹಿಡ್ಕೊಳ್ಳಿ, ಹಾಗೆ ಹಿಡ್ಕೊಳ್ಳಿ, ಹಾಗೆ ಹಿಡ್ಕೊಳ್ಳಿ. ಹಾಗೆ. ನೀವು ಮಾಡ್ತಕ್ಕಂಥ ರಸಮಲೈ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಮಾಡ್ತಕ್ಕಂಥ ಅಡುಗೆ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ವಿಡಿಯೋ ಮೂಲಕ ತೆಗೆದಿದ್ದೀವಮ್ಮ. ನಿಮ್ಮ ತಂದೆಯವರಿಗೆ ಧನ್ಯವಾದಗಳು. Thank you, thank you. ಊಟ ಹೇಗಿದೆ?
ತುಂಬಾ
ಆಗಿದೆ. ಧನ್ಯವಾದಗಳು. ಅಡಿಗೆ ಮಾಡಿರ್ತಾರಲ್ಲ, ಅವರಿಗೆ ಧನ್ಯವಾದ ತಿಳಿಸೋದಕ್ಕೆ ಈ ಕಾರ್ಯಕ್ರಮ.
ತುಂಬಾ ಚೆನ್ನಾಗಿದೆ.
Okay sir.
Function ಅಷ್ಟೇ ಗ್ರ್ಯಾಂಡ್ ಆಗಿ ನಡೀತು.
Okay, thank you, thank you. Function ಎಷ್ಟೇ ಚೆನ್ನಾಗಿ ನಡೆದ್ರು ಕೊನೆಯಲ್ಲಿ ಊಟ ಚೆನ್ನಾಗಿದ್ದರೆ ಅದು ಭಾಳ ಅದ್ಭುತ.
ಊಟದ ಜೊತೆಗೆ ನಿಮ್ಮ ಥರ ವಿಚಾರಗಳಿದ್ರೆ ಇನ್ನೂ ಅದ್ಭುತ, ಬೊಂಬಾಟ್.
Thank you, thank you, thank you. ನೋಡಿ, ಅಮ್ಮ ಅವರ ಆ ನಗು ಮುಖದಲ್ಲೇ ಗೊತ್ತಾಗ್ತಾ ಇದೆ ಊಟ ಚೆನ್ನಾಗಿದೆ, ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಿದ್ದಾರೆ. ಅಡುಗೆ ಮಾಡಿರೋರಿಗೆ, ಆ ಬಡಿಸೋರಿಗೆ ಎಲ್ಲರಿಗೂ ಇವ್ರ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೀವಿ. ನಿಮಗೆ ನಮ್ಮ ಕಾರ್ಯಕ್ರಮ ನೋಡಬೇಕು ಅಂದರೆ YouTube Mama Hulikal, YouTube Mama Hulikal ಅಂತ ಒತ್ತಿದ್ರೆ ನಮ್ಮದು ಕಾರ್ಯಕ್ರಮ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ. ಸ್ವಾಮೀಜಿ ಚೆನ್ನಾಗಿದೆ. ನಿಮ್ಮ ವಯಸ್ಸಾಗಿರೋರ್ನ ಕೇಳಿದ್ರೆ ಭಾಳ, ಯಾಕೆಂದರೆ ಹಿಂದೆಯಿಂದ ತಿನ್ಕೊಂಬಂದಿರ್ತೀರಿ, ರುಚಿನ ರುಚಿ ಅನುಭವಿಸಿರ್ತೀರಿ. ಇವಾಗ ಕೇಳಿದ್ರೆ ನೀವು ಹೇಗಿದೆ ಅಂತ ಹೇಳ್ತೀರಿ. ಹೇಗಿದೆ ಸರ್? ಎಲ್ಲ ಚೆನ್ನಾಗಿದೆ ಕಾರ್ಯಕ್ರಮ, ಊಟ ಎಲ್ಲ ಚೆನ್ನಾಗಿದೆ. ಆಗಲಿ ಆಗಲಿ, thank you, thank you. ಭಾಳ ಅದ್ಭುತವಾದ ಸನ್ನಿವೇಶ ನೋಡಿ. ಹೇಗಿದೆ ಊಟ? ಚೆನ್ನಾಗಿದೆ. ಓಕೆ, thank you ಮಾ, thank you. ನೀವು ಕೈ ಹಿಂಗಂದರೆ ಚೆನ್ನಾಗಿದೆ ಅಂತ. ಸೂಪರ್. ಅಮ್ಮ ಅವರಿಗೆ ಧನ್ಯವಾದ. ಚೆನ್ನಾಗಿದೆ ಊಟ ಎಲ್ಲ ಸೂಪರ್. ಯಾಕೆಂದರೆ ಅವ್ರು ಅಡುಗೆ ಮಾಡಿರ್ತಾರಲ್ಲ, ಅವ್ರಿಗೆ ಇದೊಂದು ಪ್ರೋತ್ಸಾಹ ಮಾಡೋಕ್ಕೋಸ್ಕರ ನಾವು ವೀಡಿಯೋ ಮಾಡ್ತಾಯಿದ್ದೀವಿ. Okay, thank you, thank you, thank you. ನೀವು ರಾಮನಾಥ್ಪುರದಲ್ಲಿ ಸಿಕ್ಕಿದ್ರಿ ನೋಡಿ, ಯಾವತ್ತೂ ನಾವು ಮರೆಯೋಕ್ಕಾಗಲ್ಲ. ಖಂಡಿತ ಖಂಡಿತ ಖಂಡಿತವಾದ ಮಾತು. ಹಾಂ ಹಾಂ, ಕರೆಕ್ಟ್. ನಮಸ್ಕಾರ ಸರ್, ಹೇಗಿದೆ ಊಟ? ಸೂಪರ್ ಆಗಿದೆ ಊಟ, ಆನಂದವಾಯಿತೆ. Thank you, thank you.
ಹೇಗಿದೆ ಅಮ್ಮನವರೇ ಊಟ? ಊಟ ಚೆನ್ನಾಗಿದೆ. ಯಾಕೆಂದ್ರೆ ಅಡುಗೆ ಮಾಡಿರ್ತಾರಲ್ಲ, ಅವರಿಗೆ ಇದು ಒಂದು ತೋರಿಸಿದ್ರೆ ಅವರು ಆನಂದ ಪಡ್ತಾರೆ. ಊಟ ಬಡಿಸಿರೋರು ನಿಧಾನವಾಗಿ, ಕ್ಲೀನಾಗಿ, ಶಾಂತವಾಗಿ ಬಡಿಸಿದ್ದಾರೆ ನೋಡಿ. ನಿಮ್ಮ ಮದುವೆ ಕಾರ್ಯಕ್ರಮ ಎಲ್ಲಾರು ನಡೆದ್ರೆ, ಮುಂಜಿ ಕಾರ್ಯಕ್ರಮ ನಡೆದ್ರೆ, ಶುಭ ಕಾರ್ಯಕ್ರಮ ನಡೆದ್ರೆ ಅಂಥ ಕಾರ್ಯಕ್ರಮಗಳಲ್ಲಿ ನೀವು ಕರೆಸಿ ಅಡುಗೆನ ಇವ್ರ ಕೈಲಿ ಮಾಡಿಸ್ಬೋದು ಅಂತ ಹೇಳೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ವಿ. ಧನ್ಯವಾದಗಳಮ್ಮ, ಧನ್ಯವಾದಗಳು. ನಮ್ಮದು YouTube Mama Hullikal, ನಮ್ಮದು ಚಾನಲ್ ಇದೆ YouTube Mama Hullikal ಅಂತ. ಯೂಟ್ಯೂಬ್ ಮಾಮ ಅಂತ ಹೊಡೆದು ಯೂಟ್ಯೂಬ್ ನೋಡ್ತೀರಲ್ಲ, ಯೂಟ್ಯೂಬ್ನ ಗ್ಯಾಪ್ ಇಟ್ಕೊಳ್ಳಿ, ಈ ಮಾಮನ್ ನೆನ್ಪಿಟ್ಕೊಳ್ಳಿ, ಹುಲಿಕಲ್ ನೋಡಿ ಬರುತ್ತೆ. ನಮಸ್ಕಾರ ನಮಸ್ಕಾರ. ಊಟ ಹೇಗಿದೆ? ಊಟ ತುಂಬ ಚೆನ್ನಾಗಿದೆ. ಆಗಲಿ, ಬಹಳ ಸಂತೋಷ ಆಯ್ತಮ್ಮ ಕೇಳಿ. ಯಾಕೆಂದರೆ ಅಡುಗೆ ಮಾಡಿರೋರಿಗೆ ನಾವು ಊಟ ಮಾಡಿ ಸಂತೋಷವಾಗಿದೆ ಅಂದರೆ ಅಡುಗೆ ಮಾಡಿದವರಿಗೆ ಹತ್ತರಷ್ಟು ಸಂತೋಷ ಆಗುತ್ತೆ. ಅವ್ರು ನೆಕ್ಸ್ಟ್ ಬೇರೆ ಕಡೆ ಹೋದಾಗ ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕು ನಾವು ಕಾರ್ಯಕ್ರಮನ, ಅಡುಗೆನ ಅಂತ ಅವ್ರಿಗೆ ಒಂದು ಅಭಿಲಾಷೆ ಬರುತ್ತೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೆ. ಧನ್ಯವಾದಗಳಮ್ಮ. ಹೇಗಿದೆ ಮಾಮ ಊಟ? ಊಟ ಹೇಗಿದೆ? ಚೆನ್ನಾಗಿದೆ? ಎಲ್ಲ ಚೆನ್ನಾಗಿದೆ ಊಟ ಎಲ್ಲ? Okay, thank you, thank you, thank you, thank you. ಹೇಗಿದೆ ಊಟ ಎಲ್ಲ? ಊಟ ಎಲ್ಲ ಚೆನ್ನಾಗಿದೆ, super. Thank you, thank you. ಹೇಗಿದೆ? ಸೂಪರ್ ಡೂಪರ್ ಊಟ.
YouTube channel ನೋಡ್ತಾ ಇರ್ತೀವಿ ಮಾಮ.
ಹಾಂ ಮಾಮ, ತಮ್ಮ ಹೆಸರು?
ಜನಾರ್ದನ್ ಅಂತ.
ಜನಾರ್ದನ್. ತಮ್ಮ ಸ್ಥಳ?
ನಮ್ದು ಮಡೆನೂರು.
ಮಡೆನೂರು.
ನಾವು ಇಲ್ಲೇ ಇದ್ದೀವಿ ಬೆಂಗಳೂರಲ್ಲಿ.
ಬೆಂಗಳೂರಲ್ಲೇ ಇದ್ದೀರಿ. YouTube Mama ಕಾರ್ಯಕ್ರಮ
ಚಾನಲ್ ನಾವು ನೋಡ್ತಾ ಇರ್ತೀವಿ.
Thank you.
ಚೆನ್ನಾಗಿ ಮಾಡ್ತೀರಾ?
ಹೇಗೆ ಬರ್ತಾ ಇದೆ ಮಾಮ? ಚೆನ್ನಾಗಿ ಬರ್ತಾ ಇದೆ. ಧನ್ಯವಾದಗಳು.
ಮಾಮ, ನಿಮಗೆ ಸಬ್ಸ್ಕ್ರಿಪ್ಷನ್ ಎಲ್ಲ ಬರ್ತಿರ್ತಾರ?
ಹೇಗಿದೆ ಊಟ? Super, super, super. Thank you, thank you, thank you, thank you, thank you, thank you, thank you. ಅಮ್ಮ ನಮಸ್ಕಾರ, ಹೇಗಿದೆ ಊಟ? ಊಟ ಎಲ್ಲ ಚೆನ್ನಾಗಿದೆ. Thank you, thank you. ಊಟ ಮಾಡ್ತಾನ? ಊಟ ಮಾಡ್ತಾನ? ತಿನ್ಸಿ ತಿನ್ಸಿ. ಅರೆ ಸೂಪರ್. ಹಾಂ ಹಾಂ, ಸಾಕು ಬಿಡಿ, ಸಾಕು ಬಿಡಿ, ಸಾಕು.
ಸಂತೋಷ ಆಯ್ತಾ? ರಿಟರ್ನ್ ಗಿಫ್ಟು, ಎಸ್, ಬರ್ತ್ಡೇಗೆ ರಿಟರ್ನ್ ಗಿಫ್ಟ್ ಕೊಟ್ಟಿದ್ದಾರೆ, ಖುಷಿ ಆಯಿತು. ತಾಯಿ ಮಕ್ಕಳಿಬ್ಬರು ನೋಡಿ ಆನಂದ ಪಡ್ತಾ ಇದ್ದಾರೆ. ರಿಟರ್ನ್ ಗಿಫ್ಟ್ ನೋಡಿ, ಮೊಮ್ಮಗ ಮೊಮ್ಮಗ ಇಟ್ಕೊಂಡಿದ್ದಾರೆ ಅಂತ. Super super.